ನುಂಗ್ತಾ ಕೈನೆಲ್ಲ ನೀನು ಉಜ್ಜುತ್ತಾ ಹೇಳಿದ್ರಂತೆ, ನಮ್ಮ ಅಪ್ಪ ಅಮ್ಮ ಇಬ್ರಿಗೂ ಕೂಡ ಡಯಾಬಿಟಿಸ್ ಸಮಸ್ಯೆ ಇತ್ತು. ಅವರಿಬ್ಬರು ಅದರಿಂದಲೇ ಸತ್ತಿದ್ದು. ಅಪ್ಪನಿಗಂತೂ ತುಂಬ ಹಿಂಸೆಯಾಗಿ ಸತ್ತಿದ್ದು ನಾನು ನೋಡಿದ್ದೇನೆ. ಹಾಗಾಗಿ ನಾನು ಏನೇ ಮಾಡಿದ್ರು ನಾನು ಅದೇ ರೀತಿ ಸಾಯ್ತೀನಿ ಅನ್ನೋ ಭಯ ನನ್ನೊಳಗಡೆ ಕೂತ್ಕೊಂಡ್ಬಿಟ್ಟಿದೆ. ಸಾವಿನ ಭಯ, ಮತ್ತೆ ಕೆಲವರಿಗೆ ಸೋಲಿನ ಭಯ, ಇನ್ನು ಕೆಲವರಿಗೆ ಅವಮಾನದ ಭಯ. ತಮ್ಮನ್ನು ತಾವು ಋಣಾತ್ಮಕ ಜಾಗಗಳಲ್ಲಿ ನಿಲ್ಲಿಸ್ಕೊಂಡು ಅದನ್ನೇ ಕಲ್ಪಿಸ್ಕೊಂಡು ಕೊರಗಿ ಇಂದಿನ ದಿನವನ್ನ ಹಾಳು ಮಾಡ್ಕೊಳ್ತಾ ಇರ್ತಾರೆ. ನಮಸ್ತೆ. ಚಿಂತೆ ಬಿಡಿ ಚಿಲ್ ಮಾಡಿ ಶ್ವೇತಾ ಭಿಡೆ ಅವರು ಬರೆದಿರುವಂತಹ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ಸಾವಿಗಿದೆಯೇ ವಾಯಿದೆ. ಸಾವಿಗಿದೆಯೇ ವಾಯಿದೆ. ಓಕೆ, ಏನು ಅಂತ ನೋಡೋಣ. ಒಂದು ಕತೆ ಮೂಲಕ ಹೇಳಿದ್ದಾರೆ, ಬಟ್ ಇದು ರಿಯಲ್ ಸ್ಟೋರಿ ಅಂತಲೂ ಅನ್ಕೋಬೋದು. ಸಾಮಾನ್ಯವಾಗಿ ಕೆಲವು ಲೈಫ್ಗಳಲ್ಲಿ ಇದು ನಡೀತಾ ಇರುತ್ತೆ ಅಥವಾ ನಡೆದಿರೋದನ್ನ ನೋಡಿರ್ತೀವಿ. ಓಕೆ, ಗಂಡ ಹೆಂಡತಿ ಇಬ್ರು ಬಂದು ಡಾಕ್ಟ್ರು ಮುಂದೆ ಕೂತ್ಕೊಂಡ್ರಂತೆ. ಕೂತಾಗ ತುಂಬಾ ಮೌನವಾಗಿ ಕೂತಿದ್ರಂತೆ. ಚಿಂತೆಯ ಒಂದು ಗೆರೆ ಮುಖದಲ್ಲಿ ಕಾಣ್ತಾ ಇತ್ತಂತೆ. ಆಗ ಹೆಂಡತಿ ಹೇಳಿದ್ರಂತೆ, ಸರ್ ನಾನು ಏನೇ ಅಡುಗೆ ಮಾಡಿದ್ರು ಇವ್ರಿಗೆ ತಿನ್ನೋಕೆ ಭಯ ಅಂತಾರೆ. ಹೊರಗಡೆ ಏನಾದರೂ ಇಷ್ಟಪಟ್ಟು ತಿಂತಾರೆ ಅಂತ ಹೋದರೂ ಕೂಡ ಅಲ್ಲೂ ಹೆದರ್ಕೊಳ್ತಾರೆ. ಕೇಳಿದ್ರೆ ನಾನು ಬೇಗ ಸತ್ತೋಗ್ತೀನಿ ಅಂತಾರೆ, ಆದರೆ ಅದು ನಂಗೆ ಇಷ್ಟ ಇಲ್ಲ ಅಂತ ಕೊರಗ್ತಾರೆ. ಮತ್ತೆ ಕೆಲವು ದಿನಗಳು ಏನು ಡಯಟ್ ಮಾಡ್ತೀನಿ ನಾನು ಅಂತ ಏನೂ ತಿನ್ನೋದಿಲ್ಲ. ಇನ್ನು ಕೆಲವು ದಿನಗಳು ಹೋಗ್ಲಿ ಬಿಡು ಎಲ್ಲ ತಿಂದು ಬೇಗ ಸತ್ತೋಗ್ತೀನಿ ಅಂತಾರೆ. ನನಗಂತೂ ಏನು ಮಾಡೋದು ಅಂತ ಗೊತ್ತೇ ಆಗ್ತಾ ಇಲ್ಲ ಅಂತ ಅವರ ಹೆಂಡತಿ ಹೇಳಿದ್ರಂತೆ. ಆಗ ಡಾಕ್ಟ್ರು ಕೇಳಿದ್ರಂತೆ ಅವರ ಪತಿಯನ್ನ ನೋಡಿ, ಅವರೇನಷ್ಟು ದಪ್ಪನೂ ಇರ್ಲಿಲ್ವಂತೆ, ಏನೋ ಡಯಟ್ ಮಾಡಬೇಕು ಅಂತ. ಸರಿ ಆಯಿತು, ಏನು ನಿಮ್ಮ ಪ್ರಾಬ್ಲಮ್ ಹೇಳಿ ಅಂತ ಕೇಳಿದ್ರಂತೆ. ಏನಕ್ಕೆ ನಿಮ್ಗಿಷ್ಟು ಭಯ ಅಂತ. ಆಗ ಅವರ ಗಂಡ ಹೇಳಿದ್ರಂತೆ, ಉಗುಳು ನುಂಗ್ತಾ ಕೈನೆಲ್ಲ ನೀನು ಉಜ್ಜುತ್ತಾ ಹೇಳಿದ್ರಂತೆ, ನಮ್ಮ ಅಪ್ಪ ಅಮ್ಮ ಇಬ್ರಿಗೂ ಕೂಡ ಡಯಾಬಿಟಿಸ್ ಸಮಸ್ಯೆ ಇತ್ತು. ಅವರಿಬ್ಬರು ಅದರಿಂದಲೇ ಸತ್ತಿದ್ದು. ಅಪ್ಪನಿಗಂತೂ ತುಂಬ ಹಿಂಸೆಯಾಗಿ ಸತ್ತಿದ್ದು ನಾನು ನೋಡಿದ್ದೇನೆ. ಹಾಗಾಗಿ ನಾನು ಏನೇ ಮಾಡಿದ್ರು ನಾನು ಅದೇ ರೀತಿ ಸಾಯ್ತೀನಿ ಅನ್ನೋ ಭಯ ನನ್ನೊಳಗಡೆ ಕೂತ್ಕೊಂಡ್ಬಿಟ್ಟಿದೆ.
ಸಕ್ಕರೆ ತಿಂದರೆ ಶುಗರ್ ಬರುತ್ತೆ ಅನ್ನೋ ಭಯ, ಎಣ್ಣೆ ತಿಂಡಿ ತಿಂದರೆ ಎಲ್ಲಿ ಇನ್ನೇನಾಗುತ್ತೋ ಅನ್ನೋ ಭಯ. ಆದರೆ ಬಾಯಿನ ಕಟ್ಟಕ್ಕೂ ಆಗ್ತಾ ಇಲ್ಲ, ಡಯಟ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತೀನಿ, ಕೆಲವೊಮ್ಮೆ ಇರೋದೊಂದು ಜೀವನ ತಿನ್ಬಿಡೋಣ ಅಂತ ಅನ್ಸ್ಬಿಟ್ಟು ತಿನ್ಬಿಡ್ತೀನಿ. ಹೀಗೆ ಮನೆ ಸಂಸಾರ ಅನ್ನುವ ಜವಾಬ್ದಾರಿ ನೆನಪಾಗುತ್ತೆ, ಹೊರಗಡೆ ಆಹಾರಗಳನ್ನು ನೋಡಿದ್ರೆ ಇಷ್ಟ ಆಗತ್ತೆ, ತಿಂದ ಮೇಲೆ ಭಯ ಆಗತ್ತೆ, ನಿದ್ದೆ ಬರಲ್ಲ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅಳಕ್ಕೆ ಶುರು ಮಾಡಿದ್ರಂತೆ. ಆಗ ಡಾಕ್ಟ್ರ್ ಹೇಳಿದ್ರಂತೆ, ಏನು ಹೇಳಿದ್ರು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಇವ್ರು ಇದನ್ನು ಹೇಳಿದ್ರಂತೆ. ಇದೇ ಥರದ ಒಂದು ಭಯ ನಿಮಗೂ ಇದೆಯಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಇರಬಹುದು ಅಥವಾ ಇರೋರ್ನ ನೋಡಿರ್ಬೋದು. ಕೆಲವರಿಗೆ ಸಾವಿನ ಭಯ, ಮತ್ತೆ ಕೆಲವರಿಗೆ ಸೋಲಿನ ಭಯ, ಇನ್ನು ಕೆಲವರಿಗೆ ಅವಮಾನದ ಭಯ. ತಮ್ಮನ್ನು ತಾವು ಋಣಾತ್ಮಕ ಜಾಗಗಳಲ್ಲಿ ನಿಲ್ಲಿಸ್ಕೊಂಡು ಅದನ್ನೇ ಕಲ್ಪಿಸ್ಕೊಂಡು ಕೊರಗಿ ಇಂದಿನ ದಿನವನ್ನ ಹಾಳು ಮಾಡ್ಕೊಳ್ತಾ ಇರ್ತಾರೆ. ಸಾವಿನ ಭಯ ಅಂತಲ್ಲ, ಇಲ್ಲಿ ಬರೀ ಏನ್ ಗೊತ್ತಾ, ನಾವೇನಾದ್ರೂ ನಾವ್ ಅನ್ಕೊಂಡಿರೋದು ಕನ್ಸು ನನ್ಸಾಗ್ದೆ ನನಗೆ ನಾನು ಸೋತೋಗ್ಬಿಟ್ರೆ ಅನ್ನೋ ಭಯ, ನನಗೆ ಮುಂದೆ ಅವಮಾನ ಆಗ್ಬಿಟ್ರೆ, ಎಲ್ಲ ಜನಗಳೆಲ್ಲ ಬಂದು ನಂಗೆ ಅವಮಾನ ಮಾಡ್ಬಿಟ್ರೆ ಏನೋ ಒಂದು ಭಯ. ಒಟ್ನಲ್ಲಿ ಭಯ, ಯಾವುದೋ ಒಂದು ಭಯದಲ್ಲಿ ನಾವು ಬದುಕ್ತಾ ಇರ್ತೀವಿ, ಅಥವಾ ತುಂಬಾ ಜನ ಈ ಭಯದಲ್ಲಿ ಬದುಕ್ತಾ ಇರ್ತಾರೆ. ಅಂದ್ರೆ ಹಂಗಾಗ್ಬಿಟ್ರೆ ಅಂತ ಆ ಆ ಥರ ಆಗ್ಬಿಟ್ರೆ ಅನ್ನೋದನ್ನ ಕಲ್ಪನೆ ಮಾಡಿಕೊಂಡು ಆ ಜಾಗದಲ್ಲಿ ನಿಂತ್ಕೊಂಡು ಇವತ್ತಿನ ದಿನನೂ ಕೂಡ ನಾವು ಕೊರಗಿ ಕೊರಗಿ ಹಾಳು ಮಾಡ್ಕೊಳ್ತಾ ಇರ್ತೀವಿ. ಬಹಳ ಹಿಂದೆ ಒಂದು ಕತೆ ಓದಿದ್ದು ನೆನಪಿದೆ ಅಂತ ಹೇಳ್ತಿದ್ದಾರೆ. ಯಾವ ಕತೆ? ಒಂದು ಹೆಣ್ಣುಡುಗಿ ಇದ್ಲಂತೆ, ಹೆಣ್ಮಗಳು, ಅವ್ರಿಗೆ ಹಾವಿನ ಭಯ ಅಂತ. ಮನೆ ಸುತ್ತಮುತ್ತ ಎಲ್ಲೂ ಹಾವುಗಳು ಬರ್ದೇ ಇರೋ ಥರ ಎಚ್ಚರ ವಹಿಸಿದ್ರಂತೆ. ಆಳು ಕಾಳುಗಳನ್ನ ಬಿಟ್ಟು ಮನೆಯ ಒಳಗೆ ಹೊರಗಡೆ ಓಡಾಡುವ ತೋಟ ಗದ್ದೆ ಎಲ್ಲ ಕಡೆನೂ ಕೂಡ ಸಾಕಷ್ಟು ಎಚ್ಚರ ವಹಿಸಿದ್ರಂತೆ. ಒಂದು ದಿನ ಗದ್ದೆಯ ಪೂಜೆಗೆ ಅಂತ ಹೇಳಿ ಹೋಗ್ಬೇಕಾದ್ರೆ ಒಂದು ಹಾವು ಹಾವನ್ನ ತುಳಿದ್ಬಿಟ್ಟು ಈ ಹುಡುಗಿ ಸತ್ತೋದ್ಲಂತೆ. ಇಲ್ಲಿ ಸರಿಯಾಗಿ ನೋಡ್ಬೇಕಾಗಿರೋದೇನಂದ್ರೆ, ಆ ಹಾವು ಬಹಳ ಚಿಕ್ಕದಂತೆ, ಕೈಯಲ್ಲಿಟ್ಕೊಂಡಂತ ಬುಟ್ಟಿ ಆ ಹಾವಿನ ಮೇಲ್ ಬಿದ್ದು ಹಾವು ಸತ್ತೋಗಿತ್ತಂತೆ. ಹಾಗಿದ್ರೆ ಈ ಹುಡುಗಿ ಸತ್ತಿದ್ದಾದ್ರೂ ಯಾಕೆ, ಕಚ್ಚಿದ್ದಾದ್ರೂ ಯಾವ ಹಾವು ಅಂತ ನೋಡಿದ್ರೆ ಹಾವೇ ಕಚ್ಚಿಲ್ಲ. ಹಾವನ್ನ ನೋಡಿ ಹಾವು ಅನ್ನೋ ಭಯಕ್ಕೆ ಹೃದಯಾಘಾತದಿಂದ ಆ ಹುಡುಗಿ ಸತ್ತೋಗಿದ್ಲಂತೆ. ಇಲ್ಲಿ ಇವ್ರೇನ್ ಹೇಳ್ತಾ ಇದ್ದಾರೆ, ನಮ್ಮ ಚಿಂತೆನೂ ಹೀಗೇನೆ, ಅದೇನೋ ಆಗ್ಬಿಡುತ್ತೆ ಅನ್ನುವ ಭಯ, ಆಗದೆ ಇರೋದನ್ನ ನೆನಪು ಮಾಡಿಕೊಂಡು ಆಗ್ಬಿಡಬಹುದಾದಂಥ ವಿಷಯನ ವಿಚ ವಿಪರೀತವಾಗಿ ಯೋಚನೆ ಮಾಡಿಕೊಂಡು ಜೀವನವನ್ನ ನಾವೇ ನರಕ ಮಾಡ್ಕೊಂಡ್ಬಿಡ್ತೀವಿ. ಇನ್ನು ಮೇಲಿನ ಕಥೆಯ ವಿಷಯಕ್ಕೆ ಬಂದ್ರೆ ವೈದ್ಯರು ಅವರಿಗೆ ಸರಿಯಾದ ಪಥ್ಯ ಮಾಡೋದು ಹೇಗೆ ಅಂತ ಹೇಳಿದ್ರಂತೆ. ಸಾವಿಗಿಂತ ಈ ರೀತಿಯ ಭಯ ಮತ್ತು ಒತ್ತಡಗಳೇ ಹೆಚ್ಚು ಅಪಾಯಕಾರಿ. ನೀವು ಉತ್ತಮವಾದ ಆಹಾರವನ್ನು ಹಿತಮಿತವಾಗಿ ಸೇವಿಸಿ, ಅಗತ್ಯವಾದ ವ್ಯಾಯಾಮ ಮಾಡಿ ಎನ್ನುವುದರ ಜೊತೆಗೆ ಒಂದು ಕಿವಿ ಮಾತು ಹೇಳಿದ್ರಂತೆ. ಯಾವುದನ್ನೇ ಮಾಡುವಾಗ ಪೂರ್ಣ ನಂಬಿಕೆಯಿಂದ ಖುಷಿಯಿಂದ ಮಾಡಿದಾಗ ಅದರ ಫಲ ಒಳ್ಳೆಯದೇ ಆಗಿರುತ್ತದೆ. ಅದೇ ನಕಾರಾತ್ಮಕ ಭಾವನೆಯಿಂದ ನೀವೇನ್ ಮಾಡಿದ್ರು ಅದರ ರಿಸಲ್ಟು ನಕಾರಾತ್ಮಕವಾಗಿಯೇ ಇರುತ್ತೆ ಅಂತ. ಇಲ್ಲಿ ನಾವು ತಿಳ್ಕೊಬೇಕಾಗಿರೋದೇನೆಂದ್ರೆ, ಒಬ್ರಿಗೆ ಸಾವಿನ ಭಯ, ಇನ್ನು ಕೆಲವರಿಗೆ ಸೋಲಿನ ಭಯ, ಅವಮಾನದ ಭಯ, ಒಟ್ನಲ್ಲಿ ಭಯ.
ಭಯ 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 ಅಂದ್ಕೊಂಡು ನಾವು ಮಾಡಬೇಕಾಗಿರೋ ಕೆಲಸವನ್ನ ಮಾಡೋಕ್ಕಾಗ್ತಾ ಇಲ್ಲ, ಮುಂದೆ ಭವಿಷ್ಯವನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಒಟ್ಟಿನಲ್ಲಿ ಭಯ, ತುಂಬ ಜನ ಸ್ಟೂಡೆಂಟ್ಸ್ಗೆ ಎಕ್ಸಾಮ್ ಭಯ, ಮದುವೆ ಆಗಬೇಕಾದ್ರೆ ಏನು ಹುಡುಗಿ ಮನೇಲಿ ಒಪ್ತಾರೋ ಹುಡುಗ ಮನೇಲಿ ಒಪ್ತಾರೋ ಅನ್ನೋ ಭಯ, ಮದುವೆ ಆದಮೇಲೆ ನಾವಿಬ್ಬರು ಸಂತೋಷವಾಗಿರ್ತೀವಿ ಅನ್ನೋ ಭಯ, ಮಕ್ಕಳಾದ್ಮೇಲೆ ಆ ಜವಾಬ್ದಾರಿಗಳನ್ನ ನಿಭಾಯಿಸ್ತೀವ ಅನ್ನೋ ಭಯ, ಸಾಲದ ಭಯ, ಹೀಗೆ ಎಷ್ಟೊಂದು ಭಯಗಳಲ್ಲಿ ನಾವೆಲ್ಲರೂ ಇವತ್ತು ಕೊರಗ್ತಾ ಇರ್ತೀವಿ. ಆದರೆ ಆ ಭಯನ ನೆನಪು ಮಾಡಿಕೊಂಡು ಕೊರಗೋದ್ರಿಂದಾನೇ ಮುಂದೆ ಭವಿಷ್ಯವನ್ನು ನಾವು ಹಾಳು ಮಾಡ್ಕೊಳ್ತಾ ಇರ್ತೀವಿ. ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾ, ಮಾಡಬೇಕಾಗಿರೋ ಕೆಲಸ ಮಾಡ್ತಾ, ಏನೇ ತೊಂದರೆ ಬಂದರೂ ಇದನ್ನು ನಾವು ಹೇಗೆ ಇದರಿಂದ ಹೊರಗಡೆ ಬರ್ಬೋದು ಅಂತ ಯೋಚನೆ ಮಾಡ್ತಾ ಭಯದಿಂದ ಹೊರಗೆ ಬಂದರೆ ಎಲ್ಲ ಐಡಿಯಾಗಳು ತಂತಾನೇ ಗೊತ್ತಾಗತ್ತೆ. ಹಾಗಾಗಿ ಏನನ್ನೋ ಎದುರಿಸ್ಬಿಡ್ತೀನಿ, ಅವ್ರಿಗೇನೋ ಆಗ್ಬಿಟ್ರೆ, ಇವ್ರಿಗೆ ಗೊತ್ತಾಗ್ಬಿಟ್ರೆ, ನನಗಂಗಾಗ್ಬಿಟ್ರೆ ಅನ್ನೋ ಭಯದಿಂದ ಹೊರಗಡೆ ಬಂದು ನಿರಾಳವಾಗಿ ಜೀವನಾನ ಮಾಡೋದ್ರಿಂದ ಖಂಡಿತ ನಮ್ಮ ರಿಸಲ್ಟ್ ಕೂಡ ಹಾಗೆ ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಸಾವಿಗೆ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸೋಲುಗೂ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಾವು ಎಲ್ರಿಗೂ ಬಂದೇ ಬರುತ್ತೆ, ಸೋಲು ಎಲ್ರಿಗೂ ಹಾಗೆ ಆಗತ್ತೆ. ಸೊ ಸೋಲು ಕೊನೆಯಲ್ಲ, ಸಾವುನೂ ಕೊನೆಯಲ್ಲ. ಯಾಕಂದರೆ ಸತ್ತ ಮೇಲೆ ಅದು ಕೊನೆ ಅನ್ನೋದು ನಮಗೆ ಗೊತ್ತೇ ಇರಲ್ವಲ್ಲ, ನಾವ್ಯಾಕೆ ಎದುರ್ಕೋಬೇಕು? ಸೊ ಹಾಗಾಗಿ ಯಾವುದನ್ನು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಭಯ ಪಡ್ಕೊಂಡು ನಾವೇ ನಮ್ಮ ಸಾವನ್ನ ಹತ್ರ ಕರ್ಸ್ಕೊಳ್ಳೋದು ಬೇಡ, ಭಯ ಪಡ್ಕೊಂಡು ನಾವು ನಮ್ಮ ಸೋಲನ್ನ ಇನ್ವೈಟ್ ಮಾಡೋದು ಬೇಡ. ಭಯದಿಂದ ಭಯವನ್ನ ಗೆದ್ದು ನಾವು ಬದುಕಬೇಕಾಗಿದೆ. ನಿಮಗೆ ಯಾವ ಭಯ ಕಾಡ್ತಾ ಇದೆ ಅದನ್ನು ಯೋಚನೆ ಮಾಡಿ, ಅದರಿಂದ ಹೊರಗೆ ಬನ್ನಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆ ಭಯನ ಓಡ್ಸೋಕ್ಕೆ ಏನು ಮಾಡಬೇಕು ಅದನ್ನು ಮಾಡಿ. Thank you.